ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ರುಚಿಕರವಾದಂತಹ ಮಂಗಳೂರು ಬನ್ಸ್ ರೆಸಿಪಿಯನ್ನು ತಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಮನೆಯಲ್ಲಿ ಬಾಳೆಹಣ್ಣು ಜಾಸ್ತಿ ಇದ್ದಾವೆ, ಯಾರೂ ತಿಂದೇ ಇಲ್ಲ, ಕೆಟ್ಟೋಗ್ತಿದ್ದಾವೆ ಅಂದಾಗ ಈ ವಿಡಿಯೋನ ಒಂದ್ಸಾರಿ ನೆನಪು ಮಾಡ್ಕೊಳ್ಳಿ. ಈ ತಿಂಡಿ ನಿಮಗೆ ತುಂಬ ರುಚಿಕರವಾಗಿರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿ ಇದು. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ 4 ಚಿಕ್ಕಿ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಯಾವ ಬಾಳೆಹಣ್ಣು ತೊಗೊಂಡ್ರೂ ಬರುತ್ತೆ. 4 ಬಾಳೆಹಣ್ಣನ್ನು ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡಿ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಾನು 4 ಜನಕ್ಕೆ ಪೂರಿ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ತೋರಿಸ್ತಾ ಇರೋ ವಿಡಿಯೋದಲ್ಲಿ 4 ಬಾಳೆಹಣ್ಣಿಂದ 4 ಜನಕ್ಕೆ ಮಾಡ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿದ್ದೀನಿ. ನಂತರ ನಾನಿಲ್ಲಿ ಚಿಟಿಕೆ ಸೋಡಾ ಹಾಕಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಬೆಲ್ಲ, ನಂತರ ಮೊಸರನ್ನು ಹಾಕಿದ್ದೀನಿ 4 ಟೇಬಲ್ ಸ್ಪೂನಷ್ಟು. ಈಗ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಪೇಸ್ಟ್ ಮಾಡಿದ ಪ್ಯೂರಿಯನ್ನು ಒಂದು ದೊಡ್ಡ ಬೌಲಿಗೆ ತೆಗೆದಿದ್ದೀನಿ. ನಾನಿಲ್ಲಿ ಇದಕ್ಕೆ ಸಾಕಾಗುವಷ್ಟು ಗಟ್ಟಿ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೀವು ಮೈದಾ ಬೇಕಾದರೆ ಸೇರಿಸ್ಕೋಬೋದು. ಆರೋಗ್ಯ ದೃಷ್ಟಿಯಿಂದ ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ರಾತ್ರಿಯೇ ಈ ಥರ ನೀವು ಒಂದು ತಯಾರಿನ ಮಾಡ್ಕೋಬೇಕು. ನೀವು ಸಾಯಂಕಾಲ ಮಂಗಳೂರು ಬನ್ಸ್ ಮಾಡೋದಾದರೆ ಬೆಳಗ್ಗೆನೇ ಕಲಸಿಡಬೇಕು. ಬೆಳಗ್ಗೆ ಮಾಡೋದಾದರೆ ಸಾಯಂಕಾಲನೇ ಕಲಸಿಡಬೇಕು. ಇಲ್ಲ ಸ್ವಲ್ಪ ಒಣ ಹಿಟ್ಟು ಕಡಿಮೆ ಆಯಿತು, ಸ್ವಲ್ಪ ಹಿಟ್ಟು ತೆಳು ಅನ್ನಿಸ್ತು, ಆದ್ದರಿಂದ ನಾನು ಇನ್ನೂ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ ಗಟ್ಟಿಯಾಗಿ ನಾದಿಡ್ತೀನಿ. ಈ ರೀತಿ ನೀವು ರಾತ್ರಿನೇ ನೆನೆ ಇಟ್ಟರೆ ಹಿಟ್ಟು ಎಷ್ಟು ನೆನೀತದೋ ಅಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬರ್ತವೆ, ಹಾಗೆ ಪದರ್ ಪದರ್ ಬರ್ತವೆ, ಒಳಗೆಲ್ಲ ಪದರ್ ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಸಖತ್ತಾಗಿರ್ತವೆ. ಆದ್ದರಿಂದ ಹಿಟ್ಟನ್ನು ಜಾಸ್ತಿ ನೆನೆಸಿಡಿ. ನೋಡಿ, ನಾನು ಇಷ್ಟು ಗಟ್ಟಿಯಾಗಿ ನೆನೆಸಿಟ್ಮೇಲೆ ಇದಕ್ಕೆ ಸ್ವಲ್ಪ ಮೇಲಿನ ಲೇಯರಿಗೆ ಎಣ್ಣೆ ಹಚ್ತಿದ್ದೀನಿ, ಬೆನ್ನು ಬರಬಾರ್ದು ಅಂತ, ಬೆನ್ನು ಬೆರಿಬಾರ್ದು ಅಂತ. ಈ ಥರ ಎಣ್ಣೆ ಹಚ್ಚಿದಾದಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಬೆಳಗ್ಗೆ ತನಕ ನಾನು ನೆನೆಯೋಕ್ಕೆ ಇಡ್ತಿದ್ದೀನಿ. ಬೆಳಗ್ಗೆ ಆದಮೇಲೆ ನೋಡಿ ಈ ರೀತಿ ನೆಂದಿದೆ. ನಾನಿಲ್ಲಿ 9:30 ಅಷ್ಟೊತ್ತಿಗೆ ಪೂರಿ ಮಾಡಲಿಕ್ಕೆ ಇದನ್ನು ತೊಗೊಂಡಿದ್ದೀನಿ. ತುಂಬ ಸಾಫ್ಟಾಗಿದೆ. ಹಾಗೆ ಪ್ಲೇಟನ್ನು ತೆಗೆದ ತಕ್ಷಣ ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಬಾಣಲೆಗೆ ಎಣ್ಣೆ ಹಾಕ್ತಾ ಇದ್ದೀನಿ. ನೋಡಿ, ಕರಿಲಿಕ್ಕೆ ಎಣ್ಣೆ ಬಿಸಿ ಆಗೋ ತನಕ ನಾನು ಇಲ್ಲಿ ಉಳ್ಳಿಯನ್ನು ಹುರಿದು ಪೂರಿಯನ್ನು ಲಟ್ಟಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ದೊಡ್ಡ ಪೂರಿ ಬೇಕೋ ಅಷ್ಟು ಗಾತ್ರಕ್ಕೆ ನೀವು ಉಳ್ಳಿಯನ್ನು ಹರ್ಕೊಳ್ಳಿ. ನೋಡಿ, ನಾನು ಈ ರೀತಿ ಇಷ್ಟು ಉಳ್ಳಿಯನ್ನು ತಗೊಂಡು ಈ ಗಾತ್ರಕ್ಕೆ ಈ ಸೈಜಿಗೆ ನಾನು ಪೂರಿ ಲಟ್ಟಿಸ್ತಾ ಇದ್ದೀನಿ. ಈ ಪೂರಿ ಲಟ್ಸೋದ್ರಾಗೇ ಅಲ್ಲಿ ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿಯಾಗಿದೆ ಇಲ್ಲ ಅನ್ನೋದಕ್ಕೆ ನಾನು ಸ್ವಲ್ಪ ಹಿಟ್ಟನ್ನು ಹಾಕಿದೆ, ಅದು ಮೇಲೆ ಬಂತು. ನೀವು ಉರಿನ ಮೀಡಿಯಮ್ ಉರಿಯಲ್ಲೇ ಇಡಿ.
ತೀರಾ ಉರಿ ಜಾಸ್ತಿ ಆದರೆ ಸೀದ್ ಹೋಗುತ್ತೆ, ತೀರಾ ಕಮ್ಮಿ ಆದರೆ ಉಬ್ಬಿ ಬರಲ್ಲ. ಆದ್ದರಿಂದ ಮೀಡಿಯಮ್ ಉರಿಯಲ್ಲೇ ನೀವು ಈ ಪೂರಿನ ಕರೀರಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಐತಿ ಅಂತ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಾಗಿರುತ್ತೆ ಇದು. ಕೊಬ್ಬರಿ ಚಟ್ನಿ ಅಥವಾ ಪಲ್ಯ, ಸಾಗು ಎಲ್ಲದರೊಟ್ಟಿಗೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾವಿನ ಹಣ್ಣಿನ ಸೀಕರ್ಣಿ ಜೊತೆಗೂ ತಿನ್ಬೋದು, ಬಾಳೆಹಣ್ಣಿನ ರಸಾಯನದ ಜೊತೆಗೂ ನೀವು ಇದನ್ನು ತಿನ್ಬೋದು. ಬಾಳೆಹಣ್ಣಿನ ರಸಾಯನ ಮಾತ್ರ ತುಂಬ ಸಖತ್ತಾಗಿ ಕಾಂಬಿನೇಷನ್ನು ಕೊಡುತ್ತೆ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾ ಮಾಡಿ ಹಾಕೋ ವಿಡಿಯೋ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ, ತಾವೇ ಫಸ್ಟ್ ನೋಡ್ಬೋದು. Thank you for the watch.